ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ರಮ್ಯಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನೋಡ್ತಾ ಇದ್ದೀರಾ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕನ್ನು ಕೊಟ್ಟು ಶೇರ್ ಮಾಡಿ. ನಾವಿವತ್ತು ಮೈಸೂರಿಗೆ ಹೋಗ್ತಾ ಇದ್ದೀವಿ ಜ್ಯುವೆಲರಿ ಶಾಪ್ಗೆ. ಅದು ಎಲ್ಲಿರೋದು ಅಂತ ತಿಳಿಸ್ತೀನಿ ಬನ್ನಿ. ಹಾಗೆ ನಾವಿವತ್ತು ಬಸ್ಸಲ್ಲಿ ಹೋಗಬೇಕು ಅಂತೇಳಿ ಇವತ್ತು ದಿಢೀರಂತ ನಾವು ಹೊರಟು ಬಂದ್ವಿ. ಇಲ್ಲಿ ನೋಡಿದ್ರೆ ತುಂಬ ಮಳೆ ಬರ್ತಾಯಿತ್ತು, ಹಾಗೆ ಬಸ್ಸೂ ಕೂಡ ಸಿಕ್ತು. ನಾವು ಮೈಸೂರಿಗೆ ರೀಚ್ ಆದ್ವಿ. ಇದು ವರ್ಣ ಅಂತೇಳಿ ಇಲ್ಲಿ ಸಿಕ್ಕಾಪಟ್ಟೆ ಗೇಮ್ಸ್ಗಳಿದ್ದಾವೆ. ನಾವು ಕೂಡ ಒಂದ್ಸಲ ಬಂದಿದ್ವಿ, ತುಂಬ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಹಾಗೆ ಇವತ್ತು ನಾನು, ನನ್ನ ತಂಗಿ, ನನ್ನ ಮೈದ್ನ ಮೂರು ಜನನೂ ಇದೇ ಫಸ್ಟ್ ಟೈಮು ನಮ್ಮ ಮೂರು ಜನನೂ ಬಸ್ಸಲ್ಲಿ ಹೋಗ್ತಾ ಇರೋದು. ಲಾಸ್ಟ್ ಟೈಮಲ್ಲಿ ನಮ್ಮ ಅಕ್ಕವ್ರ ಜೊತೆ ಹೋಗಿದ್ವಿ. ಇವತ್ತು ನನ್ನ ಮೈದ್ನ, ನನ್ನ ತಂಗಿ ಇಬ್ಬರ ಜೊತೆನೂ ಹೋಗ್ತಾಯಿದ್ದೀನಿ. ಮೂರು ಜನನೂ ಇವತ್ತು ಮೈಸೂರಿಗೆ ಬಂದಿದ್ದೀವಿ. ಅದು ಏನಪ್ಪ ಅಂತ ದಿಢೀರಂತ ಇದು ಒಂದು ಪ್ಲ್ಯಾನ್ನ ಮಾಡಿಕೊಂಡು ನಾವು ಇವತ್ತು ಬಂದ್ವಿ. ನಾವು ಯಾವಾಗೋದ್ರೂ ಫ್ಯಾಮಿಲಿ ಜೊತೆ ಕಾರಲ್ಲೇ ಹೋಗ್ತಾ ಇದ್ದಿದ್ದು. ಇವತ್ತು ಸ್ವಲ್ಪ ಬೇಗ ಬರಬೇಕಿತ್ತು, ಸೊ ಹಾಗಾಗಿ ನಾವು ಇವತ್ತು ಬಸ್ಸಲ್ಲಿ ಬಂದ್ವಿ. ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ಜ್ಯುವೆಲರಿ ಶಾಪ್ಗೆ. ಇದು ಎಲ್ಲಿರೋದು ಅಂತ ಹೇಳಿದ್ರೆ ಮೈಸೂರಲ್ಲಿ ಸಂಜನಾ ಜ್ಯುವೆಲರ್ಸ್ ಅಂತ ಒಂದು ಶಾಪ್ ಇದೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ ಸಿಲ್ವರ್ಗೆ ಗೋಲ್ಡ್ ಪಾಲಿಷ್ನ ಮಾಡಿಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ಸೇಮ್ ಗೋಲ್ಡ್ ಥರನೇ ಇರುತ್ತೆ. ಆ 10 ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ. ಆದರೆ ಚೈನ್ಗೆ ಇರೋದಿಲ್ಲ, ಬೇರೆ ಐಟಮ್ಸ್ಗಳಿಗೆ ಇರುತ್ತೆ. ಇಲ್ಲಿ ಈಗಿನ ಕಾಲದಲ್ಲಂತೂ ಗೋಲ್ಡ್ ಅಂತೂ ತಗೊಳ್ಳೋದಕ್ಕಾಗಲ್ಲ. ಸೊ ಈಗ ಈ ರೀತಿನಾದರೂ ಮಾಡಿಸಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದೊಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ನಿಮ್ಗೆ ಯಾರಿಗಾದರೂ ಬೇಕು ಅಂತ ಹೇಳಿದ್ರೆ ಇಲ್ಲಿ ಬಂದು ವಿಸಿಟ್ ಮಾಡಿ. ತುಂಬಾ ಕಲೆಕ್ಷನ್ಗಳಿದ್ದಾವೆ. ತುಂಬ ಇಯರಿಂಗ್ಸ್ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಮತ್ತು ಬ್ರಾಸ್ಲೆಟ್ ಆಗಿರ್ಬೋದು, ಈ ರೀತಿಯಾದ ಪ್ರತಿಯೊಂದೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಬಂದು ನೋಡಿ. ಹಾಗೆಯೇ ಮೈಸೂರಿಗೆ ಬಂದು ಮೈಸೂರು ಅರಮನೆ ನೋಡದೆ ಹೋದರೆ ಆಗುತ್ತಾ? ಸೊ ಹಾಗಾಗಿ ಇಲ್ಲಿಗೂ ಕೂಡ ಬಂದಿದ್ವಿ, ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಯಾರಿಗಿಷ್ಟ ಇಲ್ಲ ಹೇಳಿ ಅರಮನೆ ಅಂದರೆ? ತುಂಬಾ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಲೈಟಿಂಗ್ಸ್ ಹಾಕ್ಬಿಟ್ರಂತೂ ಇದ್ದಿದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಿರುತ್ತೆ. ಹಾಗೆ ಪಕ್ಕದಲ್ಲಿ ಒಂದು ವಿನಾಯಕಂದು ದೇವಸ್ಥಾನನೂ ಇತ್ತು. ಸೊ ಅಲ್ಲಿನೂ ಕೈ ಮುಕ್ಕೊಂಡು ಇವಾಗ ಹಾಗೆ ನಾನು ನನ್ನ ತಂಗಿ ಒಂದು ಫೋಟೋ ತೆಗೆಸ್ಕೊಂಡು, ಹಾಗೆ ಮಳೆ ಬರ್ತಾ ಇತ್ತು ಸ್ವಲ್ಪ, ಹಾಗೆ ಬಿಸಿ ಬಿಸಿಯಾಗಿ ಜೋಳ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ತುಂಬ ಖಾರೆಲ್ಲ ಹಾಕಿಸ್ಕೊಂಡು ಇವಾಗ ತಿನ್ಕೊಂಡು ತಿನ್ನಬೇಕಾದ್ರೆ ಏನಾಯಿತು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು ನನಗಂತೂ ನೋಡಿಬಿಟ್ಟು. ಏನಪ್ಪ ಅದು ಅಂತ ಹೇಳಿದ್ರೆ ನಾವಂತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆನೆಗಳನ್ನ ನೋಡ್ತೀವಿ ಅಂತ. ಜೋಳ ತಿನ್ನಬೇಕಾದ್ರೆ ಆನೆಗಳು ಬಂತು, ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು ನನಗಂತೂ ನೋಡಿಬಿಟ್ಟು. ಮಕ್ಕಳು ಎಷ್ಟು ಖುಷಿ ಪಡ್ತಾರೆ ಆ ಥರ ನಮಗೂ ಖುಷಿಯಾಗೋಯ್ತು ನೋಡಿಬಿಟ್ಟು. ಹಾಗೆ ವಿಡಿಯೋನು ಮಾಡಿಕೊಂಡೆ ನಾ. ಹಾಗೆ ಸ್ವಲ್ಪ ಹತ್ರ ಹೋಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಹತ್ರನೂ ಹೋಗಿ ವಿಡಿಯೋ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ನನಗಂತೂ ಆನೆ ನೋಡ್ತಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಇನ್ನೇನು ದಸರಾ ಹಬ್ಬನೂ ಹತ್ರ ಬಂತು ಅಲ್ವಾ, ಸೊ ಹಾಗಾಗಿ ಆನೆಗಳಿಗೆ ಸ್ವಲ್ಪ ಟ್ರೈನಿಂಗ್ ಕೊಡೋಣ ಅಂತೇಳಿ ಕರ್ಕೊಂಡು ಬಂದಿದ್ರು ಅನಿಸುತ್ತೆ. ನಮಗಂತೂ ಸಿಕ್ಕಾಪಟ್ಟೆ ನೋಡಿ ಖುಷಿಯಾಗೋಯ್ತು. ಹಾಗೆ ಇಲ್ಲಿ ನೋಡ್ತಿರ್ಬೋದು ಎಲ್ಲರೂ ಅಷ್ಟೇ ವಿಡಿಯೋ ಮಾಡ್ಕೋತಾಯಿದ್ರು.
ಸಿಕ್ಕಾಪಟ್ಟೆ ಖುಷಿ ಆಯಿತು. ಆನೆಗಳಿಗೆ ಸ್ವಲ್ಪ ಅಭ್ಯಾಸ ಆಗಲಿ ಅಂತೇಳಿ ಈ ರೀತಿ ವಾಕ್ ಮಾಡಿಸ್ತಾ ಇರ್ತಾರೆ. ನಮ್ಮ ಮಕ್ಳಿದ್ದಿದ್ರಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಟಿರೋರು, ಆದರೆ ಮಿಸ್ ಆಯಿತು, ಅದನ್ನೇ ನಾವು ಬೇಜಾರು ಮಾಡ್ಕೊಂಡು ಬಂದ್ವಿ. ನಮ್ಮ ಪಾಪಗಂತೂ ಆನೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ನೋಡಿದರೆ ಅಂತೂ ತುಂಬ ಖುಷಿ ಪಡ್ತಿದ್ದ. ನಾವು ದಿಢೀರಂತ ಬಂದ್ವಿ ಅಲ್ವಾ, ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಬರೋದಕ್ಕಾಗಲಿಲ್ಲ. ಬಂದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು. ಆನೆನೆಲ್ಲ ನೋಡಿ ತುಂಬ ಖುಷಿ ಪಡ್ತಾಯಿದ್ರು. ನನ್ಗೆ ನಿಜವಾಗ್ಲೂ ಹತ್ರದಿಂದ ನೋಡಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ಸ್ವಲ್ಪ ಆನೆಗಳಿಗೂ ರೀತಿ ಕರ್ಕೊಂಡು ಬರೋದ್ರಿಂದ ಅದಕ್ಕೂ ಸ್ವಲ್ಪ ಜನನೆಲ್ಲ ನೋಡಿ ಒಂಥರ ಅಭ್ಯಾಸ ಆಗುತ್ತಲ್ವ, ಹಾಗಾಗಿ ಈ ರೀತಿ ವಾಕ್ ಮಾಡಿಸ್ತಿರ್ತಾರೆ ಅನಿಸುತ್ತೆ. ನಮ್ಮ ಮೈಸೂರು ಅಂದರೆ ಯಾರಿಗಿಷ್ಟ ಇಲ್ಲ? ಆ ದಸರಾ ಹಬ್ಬ, ಲೈಟಿಂಗ್ಸು, ಅಂಬಾರಿ ಎಲ್ಲ ನೋಡ್ತಿದ್ರೆ ಸಿಕ್ಕಾಪಟ್ಟೆ ಸಂಭ್ರಮ ಇರುತ್ತೆ. ತುಂಬಾ ಎಂಜಾಯ್ ಮಾಡ್ತಿರ್ತಾರೆ ಜನ. ಲೈಟಿಂಗ್ಸ್ ಅಂತೂ ಅದ್ಭುತವಾಗಿ ಅರೇಂಜ್ ಮಾಡಿರ್ತಾರೆ. ನಾವಂತೂ ಪ್ರತಿ ವರ್ಷವೂ ಬಂದು ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಹಾಗೆ ಆನೆನೂ ನೋಡ್ಕೊಂಡು ಬಂದ್ವಿ. ಸ್ವಲ್ಪ ಪಾನಿಪುರಿ ತಿನ್ಕೊಂಡು ಹೋಗೋಣ ಅಂತ, ಇಲ್ಲಿ ಟೇಸ್ಟ್ ಮಾಡೋಣ ಹೆಂಗಿರುತ್ತೆ ಅಂತ ಮೈಸೂರಲ್ಲಿ ಪಾನಿಪುರಿನ ಟೇಸ್ಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಹಾಗೆ ಇದನ್ನು ತಿನ್ಕೊಂಡು, ಮಳೆ ಬರ್ತಿತ್ತಲ್ವಾ, ಸೊ ಹಾಗಾಗಿ ಬಿಸಿ ಬಿಸಿಯಾಗಿ ತಿನ್ಕೊಂಡು ಹೊರಟ್ವಿ. ಹಾಗೆ ನಮ್ಮ ಮೈದ್ನವ್ರ ಫ್ರೆಂಡು ಕೂಡ ಸಿಕ್ಕಿದ್ರು, ಅವ್ರಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಅನ್ಎಕ್ಸ್ಪೆಕ್ಟಾಗಿ ಸಿಕ್ಕಿದ್ರಲ್ವ, ಹಾಗಾಗಿ ಅವರು ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಹೋಗ್ತಾಯಿದ್ರು. ನೆಕ್ಸ್ಟ್ ಇವಾಗ ನಾವು ಮನೆಗೆ ಹೊರಡ್ತಾ ಇದ್ವಿ. ಮೈಸೂರಿಗೆ ಬಂದಿದ್ದು ತುಂಬ ಖುಷಿ ಆಯಿತು. ಆನೆ ನೋಡಿ ಅಂತೂ ನನಗಂತೂ ತುಂಬ ಖುಷಿ ಆಯಿತು. ಬಸ್ಸು ಹತ್ತೋಷ್ಟರಲ್ಲಿ ಸಾಕು ಸಾಕಾಗೋಯ್ತು, ಅಷ್ಟು ಜನ ಇದ್ದರು. ನಾವೇ ಲಾಸ್ಟ್ ಬೆಂಚಲ್ಲಿ ಕೂತ್ಕೊಂಡು ಬಂದಿದ್ದು. ಸೊ ಇವಾಗ ನಾವು ಕೊಳ್ಳೇಗಾಲಕ್ಕೆ ಬಂದು ರೀಚ್ ಆದ್ವಿ. ಇವಾಗ ನಾವು ಮನೆಗೆ ಹೋಗ್ತಾ ಇದ್ವಿ. ನಮ್ಮ ಕೊಳ್ಳೇಗಾಲ ಬಸ್ ಸ್ಟ್ಯಾಂಡ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ ಇವಾಗ.
ಇವಾಗ ನಾವು ಮನೆಗೆ ಬಂದು ರೀಚ್ ಆದ್ವಿ. ಮನೆಗೆ ಬಂದು ನೋಡಿದ್ರೆ ಶಾಕ್ ಆಯಿತು. ಏನಪ್ಪ ಅಂತ ಕೇಳ್ತೀರಾ? ಅಮ್ಮ ಇವತ್ತು ಮನೆಗೆ ತಾಮ್ರದ್ದು ವಾಟರ್ ಟ್ಯಾಂಕ್ನ ತಂದಿದ್ದರು. ತುಂಬಾ ಖುಷಿ ಆಯಿತು. ಇದನ್ನು ತಗೋಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ವಿ. ಸೊ ಇವತ್ತು ತಂದು ಅಮ್ಮ ಪೂಜೆನೂ ಮಾಡಿದರು. ನಮ್ಮ ಮನೇಲಿ ಯಾವುದೇ ಒಂದು ಹೊಸ ಪದಾರ್ಥ ತಂದ್ರೂ ಕೂಡ ಇದೇ ಥರ ನಾವು ಪೂಜೆನ ಮಾಡಿ ನಂತರ ಉಪಯೋಗಿಸ್ಕೋತೀವಿ. ನೀವು ಕೂಡ ಇದೇ ಥರ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾವು ವಾಷಿಂಗ್ ಮಿಷಿನ್ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, ಈ ರೀತಿ ಎಲೆಕ್ಟ್ರಿಕ್ ಐಟಮ್ಸ್ಗಳು, ಗ್ರೈಂಡರ್ ಆಗಿರ್ಬೋದು, ಮಿಕ್ಸಿ ಆಗಿರ್ಬೋದು, ಈ ರೀತಿಯಾದ ಒಂದು ಎಲೆಕ್ಟ್ರಿಕ್ ಐಟಮ್ಸ್ಗಳೇನಾದ್ರು ಹೊಸದಾಗಿ ತಂದಾಗ ಪೂಜೆನ ಮಾಡಿ ನಂತರ ಉಪಯೋಗಿಸ್ತಾರೆ. ಸೊ ಹಾಗಾಗಿ ನಾವು ಕೂಡ ಇದೇ ಥರ ಎಲ್ಲ ಏನೇ ತಂದ್ರೂ ಹೊಸ ಐಟಮ್ಗಳಿಗೆ ನಾವು ಪೂಜೆನ ಮಾಡಿ ನಂತರ ಉಪಯೋಗಿಸ್ತೀವಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.